ತುಂಬಾ ಚೆನ್ನಾಗಿ ರಿಯಾಲಿಟಿ ಸ್ಟಾರ್ ಗಗನ ಅವರು ಮಿಂಚಿದ್ದಾರೆ. ಬಾಳು ಬೆಳಗುಂದಿಯ ಜೊತೆ ಸೂಪರ್ ಆಗಿ Dance ಮಾಡಿದ್ದಾರೆ. ಇವರ Dance ಇದಕ್ಕೂ ಮುಂಚೆನೆ ಶೋನಲ್ಲಿ ಮಾಡಿರ್ತಾರೆ, ಅದು ವೈರಲ್ ಆಗಿತ್ತು. ನಂತರದಲ್ಲಿ ಅವರು ಒಂದು ಐಡಿಯಾಗೆ ಬಂತು, ಒಂದು ಆಲ್ಬಮ್ ಸಾಂಗ್ ಅನ್ನು ಕೂಡ ಮಾಡೋಣ ಅಂತ. ಅದೇ ರೀತಿಯ ಒಂದು ಕುಣಿತದ ಆಲ್ಬಮ್ ಸಾಂಗ್ ಅನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನ ಅದ್ಭುತವಾದಂತ ಮಹಾಸಂಗಮ ವೇದಿಕೆ ಮೇಲೆ ರಿಲೀಸ್ ಕೂಡ ಮಾಡಲಾಗುತ್ತೆ. ಹೌದು, ಇದರಲ್ಲಿ ಗಗನ ಜೊತೆಗೆ ಬಾಳು ಬೆಳಗುಂದಿ ಸ್ಟೆಪ್ ಹಾಕಿದ್ದಾರೆ. ಸೂಪರ್ ಆಗಿ ಲಿರಿಕ್ಸ್ ಎಲ್ಲವನ್ನು ಕೂಡ ಬರೆದು ಹಾಡನ್ನ ಆಡಿ ಸಖತ್ತಾಗಿ Dance ಅನ್ನು ಸಹ ಮಾಡಿದ್ದಾರೆ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ ಜೊತೆ ಫಸ್ಟ್ ಟೈಮ್ ಈ ರೀತಿಯ ಒಂದು ಆಲ್ಬಮ್ ಸಾಂಗ್ ನಲ್ಲಿ ಕಾಣಿಸ್ಕೊತಿರುವುದು ಗಗನ. ಗಗನ ಸದ್ಯಕ್ಕೆ ಈಗ ಬಹು ಬೇಡಿಕೆಯಲ್ಲಿ ಇದ್ದಾರೆ. ಮಹಾನಟಿಯ ಬಳಿಕ, ಡಿಕೆಡಿ ಬಳಿಕ ಈಗ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮಿಂಚುತ್ತಿರುವಂತ ಗಗನ ಅವರು ಮುಂದೆ ಬಿಗ್ ಬಾಸ್ಗೂ ಬಂದ್ರು ಬರ್ಬೋದು. ಸೊ ಇಬ್ಬರಲ್ಲಿ ಯಾರಾದ್ರೂ ಬರ್ಲಿ ಎಂಬುದೇ ಅಭಿಮಾನಿಗಳ ಆಸೆ. ನಿಮ್ಗೂ ಕೂಡ ಈ ಒಂದು ಹಾಡು ಖಂಡಿತ ಇಷ್ಟ ಆಗತ್ತೆ. ಅಷ್ಟು ಚೆನ್ನಾಗಿ ಸೂಪರ್ ಆಗಿ ಮಾಡಿದ್ದಾರೆ. ಕಂಪ್ಲೀಟ್ ಒಂದು ಸಾಂಗ್ ಮೇಕಿಂಗ್ ಆಗಿರ್ಬೋದು, ಸಿನಿಮಾಟೋಗ್ರಫಿ, ಮ್ಯೂಸಿಕ್ ಆಗಿರ್ಬೋದು, ಡಿಜೆ ರೀತಿ ಎಲ್ಲವೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಗಗನ ಅವ್ರಿಗೆ ಸೂಪರ್ ಆಗಿ ಇಷ್ಟ ಆಗಿದೆ. ಅವರು ಕೂಡ ಒಪ್ಕೊಂಡು ಇದರಲ್ಲಿ ಭಾಗಿಯಾಗಿದ್ದಾರೆ. ಆಲ್ಬಮ್ ಸಾಂಗ್ ಫಸ್ಟ್ ಟೈಮ್ ಈ ರೀತಿ ಮಾಡಿರೋದಂತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಬಾಳು ಬೆಳಗುಂದಿ ಜೊತೆ ಫಸ್ಟ್ ಇದಕ್ಕೂ ಮುಂಚೆ ನಟಿಸಿದ್ರು, ಶೋನಲ್ಲಿ Dance ಮಾಡಿದ್ರು ಸೂಪರ್ ಆಗಿ. ಇದೀಗ ಆಲ್ಬಮ್ ಸಾಂಗ್ ಅನ್ನು ಮಾಡಿದ್ದು ಬಹಳ ಖುಷಿಯಾಗಿದ್ದಾರೆ ವೀಕ್ಷಕರು.